Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಪೂಜೆ ಎಲ್ಲ ಮುಗಿಸಾಯಿತು. ಸ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಊಟ ಮಾಡಿಕೊಂಡು ನೆಕ್ಸ್ಟ್ ಈಗ ಟೈಮ್ ಬಂದು ಫೋರ್ ತರ್ಟಿ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಂಗೆ ಟೈಮ್ ಆಗಿದೆ ಈಗ, ಸೊ ಹಂಗಾಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ, ಬನ್ನಿ ಇವತ್ತು ನಾನು ಯಾವ ರೀತಿ ರಂಗೋಲಿ ಹಾಕಿದ್ದೆ ಅಂತೆಲ್ಲ ತೋರಿಸ್ತೀನಿ. ಎಸ್, ರಂಗೋಲಿ ಇಲ್ಲಿ ಜಾಗ ಕಮ್ಮಿ ಇದೆ ಫ್ರೆಂಡ್ಸ್, ಹಂಗಾಗಿ ಇಲ್ಲಿ ಸಿಂಪಲ್ಲಾಗಿ ಬಿಡಿಸ್ಕೊತೀನಿ. ನಾನು ತುಳಸಿ ಹಾಗೆ ಇದು ಲೆಫ್ಟ್ ಸೈಡಲ್ಲಿ ಸ್ವಲ್ಪ ನನ್ನ ಹಸ್ಬೆಂಡು ಬೈಕ್ ನಿಲ್ಲಿಸ್ಬಿಟ್ಟು ಅದು ಹಾಳು ಮಾಡಿಬಿಟ್ಟಿದ್ದಾರೆ ಗೈಸ್ ರಂಗೋಲಿನ. ತುಂಬ ಚೆನ್ನಾಗಿತ್ತು. ನಾನು ಬೆಳಗ್ಗೆನೇ ಕ್ಲಿಕ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ. ಹಾಗೆ ಇವತ್ತು ನಾನು ಈ ರೀತಿ ಪೂಜೆ ಮುಗಿಸ್ಕೊಂಡಿದ್ದೆ. ಓಕೆ ಫ್ರೆಂಡ್ಸ್, ನಾನು ಫಂಕ್ಷನ್ಸ್ಗೆಲ್ಲ ಯಾವ ರೀತಿ ರೆಡಿ ಆಗ್ತೀನಿ ಅಂತ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇವತ್ತು makeup ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಹೋಗೋಣ. ನೋಡಿ, ಇದರಲ್ಲಿ ವೈಟ್ ಹೆಡ್ಸ್ ಇದೆ. ನಾನೀಗ ಕಡಲೆ ಹಿಟ್ಟಲ್ಲಿ ಮುಖ ನೀಟಾಗಿ ವಾಶ್ ಮಾಡ್ತೀನಿ. ವೈಟ್ ಹೆಡ್ಸ್ ಏನು ಕಾಣಲ್ಲ, ಅಷ್ಟು ನೀಟಾಗಿ ಹೋಗುತ್ತೆ ಕಡಲೆ ಹಿಟ್ಟಲ್ಲಿ ತೊಳೆಯೋದ್ರಿಂದ. ಓಕೆ ಫ್ರೆಂಡ್ಸ್, ನಾನು makeup ಮಾಡ್ಕೊಳ್ಳೋಕೆ ಮುಂಚೆ ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ಹೋಗೋ ಮುಂಚೆ makeup ಮಾಡ್ಕೋಬೇಕು ಅಂತಂದರೆ ಮೊದಲು ಈ ರೀತಿ ಕಡಲೆ ಹಿಟ್ಟಲ್ಲಿ ನೀಟಾಗಿ ಫೇಸ್ ವಾಶ್ ಮಾಡ್ಕೋತೀನಿ. ಫೇಸ್ ವಾಶ್ ಅಂದರೆ ಇದು ಕಡಲೆ ಹಿಟ್ಟಂದರೆ ಇದು ಬರೀ ಕಡಲೆ ಹಿಟ್ಟಷ್ಟೇ, ಇನ್ನೇನು ಹಾಕಿಲ್ಲ ಇದಕ್ಕೆ. ಇದನ್ನು ಹಾಕಿ ಒಂದು ಚೂರು ಸ್ವಲ್ಪ ಡ್ರೈ ಆಗೋವರೆಗೂ ಬಿಡಬೇಕು. ಡ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ನೀಟಾಗಿ ವಾಶ್ ಮಾಡ್ಕೋಬೇಕು. ಈ ಮೂಗು ಸೈಡಲ್ಲಿರೋ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಅಥವಾ ವೈಟ್ ಹೆಡ್ಸು, ನಾವು ಮೂಗು ಬಟ್ಟೆಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಆವಾಗ ಇಲ್ಲಿ ವೈಟ್ ಹೆಡ್ಸು ಅಥವಾ ಬ್ಲ್ಯಾಕ್ ಹೆಡ್ಸು ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಾನು ಬೇರೆ ಏನು ಫೇಸ್ ವಾಶ್ ಯೂಸ್ ಮಾಡಲ್ಲ, ಕಡಲೆ ಹಿಟ್ಟೊಂದೇ ಯೂಸ್ ಮಾಡೋದು. ಇದಂತೂ ಫುಲ್ಲು ನೀಟಾಗಿ ಕ್ಲೀನ್ ಮಾಡುತ್ತೆ. ಈಗ ಇದೆಲ್ಲ ಡ್ರೈ ಆಗಿದೆ. ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಫೇಸಲ್ಲಿ ಎಷ್ಟು ಕ್ಲಿಯಾರಿಟಿ ಕಾಣಿಸ್ತಾ ಇದೆ. ನೋಡಿ, ಫೇಸಲ್ಲಿ ಎಷ್ಟು ಕ್ಲಿಯಾರಿಟಿ ಕಾಣಿಸ್ತಾ ಇದೆ ನೋಡಿ. ನೋಡಿ ಇಲ್ಲಿ ಒಂದು ನಿಮಿಷ ನೋಡಿ, ಬ್ಲ್ಯಾಕ್ ಹೆಡ್ಸ್ ಕಾ ಆಗಿತ್ತಲ್ಲ, ಎಲ್ಲ ಎಷ್ಟು ನೀಟಾಗಿ ಕ್ಲೀನಾಗಿದೆ. ತುಂಬ ದಿವಸದ ತನಕ ಬರಲ್ಲ ಈಗ ಕಡಲೆ ಹಿಟ್ಟಲ್ಲಿ ಈ ರೀತಿ ವಾಶ್ ಮಾಡಿದ್ರೆ. ನೋಡಿ, ಫುಲ್ ಕ್ಲಿಯರಿಟಿ ಆಗುತ್ತೆ. ಸೊ ನಾನು ಇದರಲ್ಲಿ ಫೇಸ್ ವಾಶ್ ಎಲ್ಲ ಆದಮೇಲೆ ನೆಕ್ಸ್ಟು makeup ಶುರು ಮಾಡ್ಕೊತೀನಿ.
ಓಕೆ ಫ್ರೆಂಡ್ಸ್, ಫಸ್ಟ್ ಒನ್ನು ಇದು ಫಿಟ್ಮಿ ಕಂಪ್ನಿದು makeup ಫಿಕ್ಸರು. ಇದನ್ನು ಫಸ್ಟು ಅಪ್ಲೈ ಮಾಡ್ಕೊಬೇಕು. ಓಕೆ, ಇದು ಸ್ವಲ್ಪ ಡ್ರೈ ಆಗೋವರೆಗೂ ಬಿಡಬೇಕು. ಓಕೆ, ಅದೇ ಟೈಮಲ್ಲೇ ಇದು ಶುಗರ್ ಪಾಪ್ ಶುಗರ್ ಪಾಪ್ ಕಂಪ್ನಿದು. ಇದನ್ನು ಫಸ್ಟು ಲಿಪ್ಸ್ಟಿಕ್ ಅಪ್ಲೈ ಮಾಡೋ ಮುಂಚೆ ಇದನ್ನು ಅಪ್ಲೈ ಮಾಡ್ಕೋಬೇಕು. ಏಕೆಂದರೆ ಲಿಪ್ಸ್ಟಿಕ್ಕಲ್ಲೇ ಅದು ಇದು ಕೆಮಿಕಲ್ ಹಾಕಿರ್ತಾರೆ. ಸೊ ಇದನ್ನು ಹಾಕ್ಕೊಳ್ಳೋದ್ರಿಂದ ಲಿಪ್ಸ್ಟಿಕ್ ಸಾರಿ ಲಿಪ್ಸಿಗೆ ಇದು ಕೇರ್ ಮಾಡುತ್ತೆ. ಸೊ ಹಂಗಾಗಿ ನಾನು ಇದನ್ನು ಫಸ್ಟು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಆಮೇಲೆ ಲಿಪ್ಸ್ಟಿಕ್ ಆ್ಯಡ್ ಮಾಡ್ಕೊತೀನಿ. ಓಕೆ, ಇದು ಸ್ವಲ್ಪ ಡ್ರೈ ಆಗಬೇಕು, ಒಣಗಬೇಕು. ಓಕೆ ಫ್ರೆಂಡ್ಸ್, ಈಗ ಇದು ಡ್ರೈ ಆಗಿದೆ. ನಾನು ನಾರ್ಮಲಿ ನಾನು ಹೇಗೆ ಮಾಡ್ಕೋತೀನೋ ಅದನ್ನೇ ತೋರಿಸ್ತಾ ಇದ್ದೀನಿ. ಸೊ ನಾನಿದು ಫೇರ್ ಆ್ಯಂಡ್ ಲವ್ಲಿ ಫಸ್ಟ್ ಇದನ್ನು ಯೂಸ್ ಮಾಡ್ತೀನಿ. ನಾನು ಇದನ್ನು ಹಚ್ಕೊಂಡ್ಮೇಲೆ ಫೌಂಡೇಶನ್ನ ಅಪ್ಲೈ ಮಾಡೋದು ಫ್ರೆಂಡ್ಸ್. ಅದು ಆವಾಗಿಂದ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ನಾನು ಈ ರೀತಿ ಮಾಡ್ಕೊತೀನಿ. ನಿಮಗೆ ಬೇಕಂದರೆ ನೀವು ಇದೆಲ್ಲ ಯೂಸ್ ಮಾಡ್ಕೋಬೋದು. ಅದೇನು ನನಗೆ makeup ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಮಾಡ್ಕೊಳ್ಳೋ ಸಿಂಪಲ್ಲಾಗಿ ಫಂಕ್ಷನಿಗೆ ನಾನು ಯಾವ ರೀತಿ ಮಾಡ್ಕೋತೀನೋ ಆ ರೀತಿ ತೋರಿಸ್ತಿದ್ದೀನಿ ಅಷ್ಟೇ. ಓಕೆ, ಈಗ ಅದು ಅಪ್ಲೈ ಮಾಡ್ಕೊಂಡಾಯಿತು. ನೆಕ್ಸ್ಟು ಇದು N Y B three in one foundation ಹಚ್ಕೊತಾ ಇದ್ದೀನಿ. ಓಕೆ, ನಾನೀಗ ಇದನ್ನು ನನ್ನ ಕೈನಲ್ಲೇ ಸ್ಪ್ರೆಡ್ ಮಾಡ್ಕೋತೀನಿ. ನನಗೆ ಬ್ರಷ್ ಎಲ್ಲ ಯೂಸ್ ಮಾಡೋ ಅಭ್ಯಾಸ ಇಲ್ಲ. ಸೊ ನನ್ನ ಕೈನಲ್ಲೇ ಸ್ಪ್ರೆಡ್ ಮಾಡ್ಕೊತೀನಿ. ಓಕೆ, ಈಗ ಇದನ್ನು ಅಪ್ಲೈ ಮಾಡಾಗಿದೆ. ನೆಕ್ಸ್ಟು ನಾನು ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತಿದ್ದೀನಿ. ಇದು ಎ ಡಿ ಎಸ್ದು. ಈಗ ನೆಕ್ಸ್ಟು ಐಲೈನರು, ಇದು ಎ ಡಿ ಎಸ್ ಕಂಪ್ನಿದೆ.
ಓಕೆ, ಈಗ ನೆಕ್ಸ್ಟು ಫಿಟ್ಮಿ ಫಿಟ್ಮಿ ಅವ್ರದ್ದು ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಅದರಲ್ಲೇ ಕೊಟ್ಟಿರ್ತಾರಲ್ಲ, ಸೊ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಐಬ್ರೋಸ್ ಆದಮೇಲೆ ಯಾಕೆ ಪೌಡ್ರ್ ಹಾಕ್ತೀನಿ ಅಂದರೆ ಐಬ್ರೋಸ್ ಜಾಸ್ತಿ ಎದ್ದು ಕಾಣಲ್ಲ, ನ್ಯಾಚುರಲಾಗಿ ಕಾಣುತ್ತೆ ಅಂತೇಳಿ ನಾನು ಐಬ್ರೋಸ್ ಪೆನ್ಸಿಲ್ ಐಬ್ರೋಸ್ ಎಲ್ಲ ಹಚ್ಚಾದಮೇಲೆ ನಾನು ಪೌಡ್ರ್ ಯೂಸ್ ಮಾಡ್ತೀನಿ. ಮುಖ ಅಂತಂದಮೇಲೆ ಮುಖ makeup ಮಾಡಿದ್ಮೇಲೆ ಸ್ವಲ್ಪ ಕುತ್ತಿಗೆ, ಕಿವಿ ಇದನ್ನು ಕೂಡ ಟಚಪ್ ಮಾಡ್ಕೋಬೇಕು. ಇಲ್ಲಾಂದರೆ ಮುಖನೇ ಒಂಥರ ಇದಾಗಿರುತ್ತೆ, ಕಿವಿ ಕತ್ತೆಲ್ಲನೇ ಚೇಂಜ್ ಆಗಿಬಿಟ್ಟಿರುತ್ತೆ. ಓಕೆ, ಈಗ ನೆಕ್ಸ್ಟು ಬಿಂದಿ. ಹಾಗೆ ಫೈನಲ್ ಟಚ್ಚಾಗಿ ನಾನು ಯಾವಾಗಲೂ ಸ್ವಲ್ಪ ಲೈಟ್ ಕಲರೇ ಯೂಸ್ ಮಾಡೋದು. ಸೊ ಆ ಲೈಟ್ ಕಲರಲ್ಲಿ ಲಿಪ್ಸ್ಟಿಕ್ ಹಚ್ಕೊತಾ ಇದ್ದೀನಿ. ಓಕೆ, ಲಾಸ್ಟ್ ಫೈನಲ್ ಟಚ್ ಅಂದರೆ ಕುಂಕುಮ. ಇದಿಲ್ಲದೆ ನನ್ನ ಮೇಕಪ್ಪೇ ಕಂಪ್ಲೀಟ್ ಆಗಲ್ಲ. ನಾನು ಯಾವ ರೀತಿ ಸಿಂಪಲ್ಲಾಗಿ makeup ಮಾಡ್ಕೋತೀನಿ ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ನೀವು ಸ್ಕಿಪ್ ಮಾಡೋ ಅಂಥದ್ದು ಯಾವ್ದಾದ್ರು ಇದ್ದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಅಫೋರ್ಡಬಲ್ ಅಂದರೆ ಸಿಂಪಲ್ಲಾಗೆ ಮಾಡಿರೋದು, ಹೆವಿ makeup ಏನಿಲ್ಲ. ಸೊ ನಿಮಗೆ ಇದರಲ್ಲಿ ಯಾವ್ದಾದ್ರು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ಇದು ಈ ಲುಕ್ಕು ಚೆನ್ನಾಗಿದೆ ಅನ್ನೋದಾದರೆ ನೀವು ಯೂಸ್ ಮಾಡ್ಕೊಳ್ಳಿ. ಬಟ್ ಬ್ರ್ಯಾಂಡ್ ನಿಮ್ಮ ಇಷ್ಟ, ನೀವು ಯಾವುದು ಡೈಲಿ ಯಾವಾಗಲೂ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ.
ಹೇಗಿದೆ ನನ್ನ ಲುಕ್, ಹೇಗಿದೆ, ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ಕಾಣ್ತಾ ಇದ್ದೀನ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಮರೀದೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಯಾರು ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆಯೇ ನಾನು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you, bye.